ಒಂದು 3 ತಿಂಗಳ ಮುಂಚೆ, 3-4 ತಿಂಗಳ ಮುಂಚೆ ಮಂಗಳೂರಿನ ವುಡ್ಲ್ಯಾಂಡ್ ಹೋಟೆಲ್ನಲ್ಲಿ ಒಂದು ಪತ್ರಿಕಾಗೋಷ್ಠಿ ಕರೆದಿದ್ದರು ಫಾರೂಕ್ ಎಂಬುವರು. ಇವತ್ತಿನ ಬೆಳಿಗ್ಗೆಯ ಪತ್ರಿಕಾಗೋಷ್ಠಿಯಲ್ಲಿ ಅವರನ್ನು ಕಾಣುವುದಿಲ್ಲ. ಆ ಪತ್ರಿಕಾಗೋಷ್ಠಿಯಲ್ಲಿ ಮುಂಚೆ ಇದ್ದವರು ಅವರು ಇವತ್ತಿನ ಪತ್ರಿಕಾಗೋಷ್ಠಿ ಹೇಳಿದ ಎಲ್ಲ ಆರೋಪಗಳು ಶುದ್ಧ ಸುಳ್ಳಾಗಿದೆ. ಏಕೆಂದರೆ ಮೊತ್ತ ಮೊದಲನೆಗೆ 2023 ಕರ್ನಾಟಕ ರಾಜ್ಯ ವಕ್ಫ್ ಬೋರ್ಡ್ನಿಂದ ಚುನಾಯಿತರಾಗಿ ಬಂದ ಸಮಿತಿ 50 ಜನರು. ಸರ್ಕಾರದ ವಕ್ಫ್ ಇಲಾಖೆಯ ನಿಯಮ ಪ್ರಕಾರ ಒಬ್ಬ ಸದಸ್ಯನು 3 ಸತತ ಬಾರಿ ಸಮಿತಿ ಸಭೆಗೆ ಗೈರು ಹಾಜರಾದರೆ ಅವನ ಸಮಿತಿ ಸದಸ್ಯನು ತನ್ನಿಂತಾನೇ ರದ್ದಾಗುತ್ತದೆ. ಇವತ್ತು ಸುದ್ದಿಗೋಷ್ಠಿಯಲ್ಲಿ ಮಾತಾಡಿದವರು, ಅದೇ ರೀತಿ 3-4 ತಿಂಗಳ ಮುಂಚೆ ಸುದ್ದಿಗೋಷ್ಠಿಯಲ್ಲಿ ಮಾತಾಡಿದವರು, ಇವರೆಲ್ಲರೂ ಸಮಿತಿ ಸಭೆಗೆ ಬಾರದೆ ನಿರಂತರವಾಗಿ ಸಭೆ ಸದಸ್ಯರನ್ನು ಕಳೆದುಕೊಂಡವರು, ಸೀಜಾದವರು. ಇವರು ಹೇಳ್ತಾ ಇದ್ದಾರೆ ನಾವು ಸಮಿತಿ ಸದಸ್ಯರಂತ ಹೇಳಿ. 4-5 ತಿಂಗಳು, 1 ವರ್ಷ ಈಗೆಲ್ಲ ಆಯಿತು ಇವರ ಸಮಿತಿ ಸದಸ್ಯರು ರದ್ದಾಗಿ ಲೆಕ್ಕಪತ್ರ ಇಡಲಿಲ್ಲ ಅಂತ ಹೇಳ್ತಾ ಇದ್ದಾರೆ. ಲೆಕ್ಕಪತ್ರ ನಾವು ಇದಕ್ಕೆ ಮುಂಚೆ ಮಹಾಸಭೆ ಕರೆದಿದ್ದೇವೆ. ಆ ಮಹಾಸಭೆಯಲ್ಲಿ, ಪ್ರಥಮ ಮಹಾಸಭೆಯಲ್ಲಿ ಲೆಕ್ಕಪತ್ರವನ್ನು ಮಂಡನೆ ಮಾಡಿದ್ದೇವೆ. ಅದರಲ್ಲಿ ಕೆಲವು ಸಮಿತಿ ಸದಸ್ಯರು ಆಗ ಇದ್ದರು, ಅವರ ಸಿಗ್ನೇಚರ್ ಕೂಡ ಇದೆ. ಮತ್ತು ನಮ್ಮ ನಿಯಮ ಪ್ರಕಾರ ನಾವು ತಿಂಗಳಿಗೊಮ್ಮೆ ನಮ್ಮ ಲೆಕ್ಕಪತ್ರ ಮಂಡನೆ ಮಾಡ್ತಿದ್ದೇವೆ. ಅದರಲ್ಲಿ ಕೂಡ ಕೆಲವು ಸದಸ್ಯರು ಇದ್ದರು, ರದ್ದಾದವರಲ್ಲ, ರದ್ದಾಗಿದ್ದವರು, ಕೇವಲ ರದ್ದು ಒಮ್ಮೆ ರದ್ದಾಗಿದ್ದಾರೆ, ಬೇರೆ ಬೇರೆ ಸಮಯದಲ್ಲಿ ರದ್ದಾಗದವರು ಸಮಿತಿ ಸದಸ್ಯಕ್ಕೆ ಗೈರು ಹಾಜರಾಗಿ ಎಲ್ಲ ಲೆಕ್ಕಪತ್ರವನ್ನು ನಾವು ಸಮಯಕ್ಕೆ ಸರಿಯಾಗಿ ಇಡ್ತಾ ಇದ್ದೇವೆ. ಸರ್ಕಾರದ ಬಂದ ಅನುದಾನದ ವಿಷಯದಲ್ಲಿ ಮಾತಾಡ್ತಾರೆ. ಉರೂಸಿಗೆ 3 ಕೋಟಿ ಬಂದಿದೆ ಅಂತ ಹೇಳಿ, ಅದು ಸರ್ಕಾರದ ಬರುವ ಅನುದಾನವು ಅದು ಯಾವುದು ಕತ್ತಲೆಯ ಕೋಣೆಯಲ್ಲಿ ಬರುವಂಥದ್ದಲ್ಲ, ಸೂಟ್ ಕೇಸಿನಿಂದ ಬರುವಂಥದ್ದಲ್ಲ. ಸರ್ಕಾರದ ಅನುದಾನಕ್ಕೆ ನಾವು ಸರ್ಕಾರಕ್ಕೆ ಒತ್ತಾಯ ಮಾಡಿ, ಒತ್ತಾಯ ಮಾಡುವ ಮುಂಚೆ ನಮ್ಮ ಸಮಿತಿ ಸಭೆಯಲ್ಲಿ ತೀರ್ಮಾನ ಮಾಡಿ, ರೆಗ್ಯುಲೇಷನ್ ಮಾಡಿ, ನಮಗೆ ಉರೂಸಿಗೆ ಅನುದಾನ ಬೇಕಂತ ಹೇಳಿ ನಾವು ಪತ್ರವನ್ನು ಕೊಟ್ಟು ಮುಖ್ಯಮಂತ್ರಿಗಳಿಗೆ, ಮಾನ್ಯ ಮುಖ್ಯಮಂತ್ರಿಗಳಿಗೂ, ಅದೇ ರೀತಿ ವಕ್ಫ್ ಸಚಿವ, ಮಾನ್ಯ ವಕ್ಫ್ ಸಚಿವರುಗಳಿಗೂ ಪತ್ರವನ್ನು ಕೊಟ್ಟು ಅಲ್ಲಿಂದ ಬಿಡುಗಡೆ ಮಾಡಿರುವುದು ಇದು ಎಲ್ಲರಿಗೂ ಗೊತ್ತಿರುವಂಥ ವಿಷಯ. ಇದರಲ್ಲಿ ಏನು ಗೊತ್ತಿಲ್ಲ ಅಂತ ಹೇಳಲಿಕ್ಕೆ ಯಾರಿಗೂ ಸಾಧ್ಯನೇ ಇಲ್ಲ. ಸರ್ಕಾರದ ಅನುದಾನ ಕೊಡೋದು ಕೂಡ ಬ್ಯಾಂಕಲ್ಲಿ ನಮ್ಮ ಜಮಾತಿನ ಅಕೌಂಟಿಗೆ ಅಂತ ದರ್ಗಾ ಸಮಿತಿ ಅಕೌಂಟಿಗೆ ಬರುವಂಥ ದುಡ್ಡು. ಉರುಸು ಮುಗಿಯಿತು. ಉರುಸು ಮುಗಿದ ನಂತರ ಆ ಖರ್ಚು ಎಷ್ಟು ಖರ್ಚಾಗಿದೆ ಅದರ UCಯನ್ನು, ಯುಟಿಲಿಟಿ ಸರ್ಟಿಫಿಕೇಟ್ ಕೂಡ ನಾವು ಏನು ಮಾಡಿದ್ದೇವೆ, ಎಲ್ಲ ಫೈಲ್ ಕೂಡ ಇಲಾಖೆಗೆ ಕೊಟ್ಟಿದ್ದೇವೆ. ಕೊಡಲೇಬೇಕು, ಅದನ್ನು ನಾವು ಕೊಟ್ಟಿದ್ದೇವೆ. ಅದೇ ರೀತಿ ನಮ್ಮ ಉರೂಸ್ ಸಮಿತಿ ಬರ್ಖಾಸ್ತು ಮಾಡುವ ಸಮಿತಿ ಮೀಟಿಂಗಲ್ಲಿ ನಾವು ಉರೂಸಿನ ಎಲ್ಲ ಲೆಕ್ಕಪತ್ರವನ್ನು ನಾವು ಮಂಡನೆ ಮಾಡಿದ್ದೇವೆ. ವಿಶೇಷ ಏನೆಂದರೆ, ಇತಿಹಾಸದಲ್ಲಿ ಕಳೆದ ಉರುಸಾಗಿರುವುದು 113ನೇ ಪಂಚವಾರ್ಷಿಕ ಉರುಸು. 5 ವರ್ಷಕ್ಕೊಮ್ಮೆ ನಡೆಯುವ 113ನೇ ಪಂಚವಾರ್ಷಿಕ ಉರುಸು ಎಂದರೆ 115 ವರ್ಷ ಆಯಿತು. ಈ ಇಷ್ಟು ಉರುಸುಗಳಲ್ಲಿ ಉರುಸು ಕಳೆದ ನಂತರ ಎಷ್ಟು ದುಡ್ಡು ಉಳಿತಾಯ ಆಗಿದೆ, ಅದಕ್ಕಿಂತ ಹೆಚ್ಚು ದುಡ್ಡು ಈ ಸಲ ಉರುಸಿನಲ್ಲಿ 1,70,07,000 ರೂಪಾಯಿ ಈ ಉರುಸಿನಿಂದ ಉಳಿಕೆಯಾಗಿದೆ. ಈ ಎಲ್ಲ ಲೆಕ್ಕವನ್ನು ನಾವು ಮಂಡನೆ ಮಾಡಿದ್ದೇವೆ. ಇದು ಇತಿಹಾಸದಲ್ಲಿ ಮೊದಲ ಫಸ್ಟ್ ಹೇಳಬಹುದು. 123ನೇ ಪಂಚವಾರ್ಷಿಕ ಉರುಸಿನಲ್ಲಿ ಇದು ಪ್ರಥಮವಾಗಿ ಇಷ್ಟು ದೊಡ್ಡ ಮೊತ್ತದ ಹಣ ಉಳಿಕೆಯಾಗಿರುವುದು. ಇದನ್ನು ನಾವು ಸ್ಪಷ್ಟವಾಗಿ ನಾವು ಲೆಕ್ಕಪತ್ರವನ್ನು ಮಂಡನೆ ಮಾಡಿದ್ದೇವೆ. ಇನ್ನು ಹಲವಾರು ಸುಳ್ಳುಗಳನ್ನೇ ಮತ್ತು ಸಂಶಯಗಳನ್ನು ಪ್ರತಿಗೋಷ್ಠಿಯಲ್ಲಿ 2-3 ತಿಂಗಳ ಮುಂಚೆ ಪ್ರತಿಗೋಷ್ಠಿಗಳು ಅವರು ಹೇಳಿದ ಮಾತು ನಮಗೆ ಸಂಶಯ ಇದೆ ಅಂತ ಹೇಳಿ, ಈಗ ಹೇಳುವ ಮಾತು ಕೂಡ ನಮಗೆ ಸಂಶಯ ಇದೆ ಅಂತ ಹೇಳಿ, ಸಂಶಯವನ್ನು ಇಷ್ಟರವರೆಗೆ ಸಂಶಯಕ್ಕೆ ಔಷಧಿಯನ್ನು ಯಾರೂ ಕಂಡುಹಿಡಲಿಲ್ಲ. ನಮಗೂ ಅದು ಸಂಶಯವನ್ನು ಏನು ಮಾಡಲಿಕ್ಕೆ ಆಗುವುದೂ ಇಲ್ಲ. ಏನಿದ್ದರೂ ಸಮಿತಿ ಸದಸ್ಯರು ಸಮಿತಿ ಸಭೆಯಲ್ಲಿ ಮಾತಾಡಬೇಕು, ಕೇಳಬೇಕು ಅಂತ ಇಷ್ಟರವರೆಗೆ ಅಂತ ಏನೂ ಆಗಲೇ ಇಲ್ಲ. ಸಮಿತಿ ಸದಸ್ಯರು ತುಂಬ ಒಳ್ಳೆಯ ರೀತಿಯಲ್ಲಿ ನಮಗೆ ಒಂದು ಎಲ್ಲ ನಮ್ಮ ಡೆವಲಪ್ಮೆಂಟ್ ಅಭಿವೃದ್ಧಿ ಬೇಕಾಗಿ ಒಳ್ಳೆಯ ರೀತಿಯಲ್ಲಿ ಸಹಕಾರ ಮಾಡ್ತಾ ಇದ್ದಾರೆ. ಸಮಿತಿ ಸದಸ್ಯರಲ್ಲಿ ಮೀಟಿಂಗ್ ರೆಗ್ಯುಲೇಷನ್ ಬುಕ್ ಉಂಟು. ಪ್ರತಿಯೊಂದು ಸಮಿತಿ ಸದಸ್ಯರಿಗೆ ಸಮಿತಿಯಲ್ಲಿ 30ಕ್ಕಿಂತ ಹೆಚ್ಚು ಸದಸ್ಯರು ಹಾಜರಾಗ್ತಾ ಇದ್ದಾರೆ. 40, 30, 35 ಹೀಗೆ ಹಾಜರಾಗ್ತಾ ಇದ್ದಾರೆ. ಎಲ್ಲ ಹಾಜರಾಗುವ ಪಟ್ಟಿ ಕೂಡ ಉಂಟು. ಮತ್ತು ಮೀಟಿಂಗ್ ಕರೀಲಿ ಅಂತ ಹೇಳ್ತಿದ್ದಾರೆ. ಮೀಟಿಂಗ್ ಕರೆದಕ್ಕೆ ನಾವು ಲೆಟ್ರ್ ಕೊಡ್ತೇವೆ, ನೋಟಿಸ್ ಕೊಡ್ತೇವೆ, ರಿಸೀವ್ ಬುಕ್ಕು ಸಮೇತ ಉಂಟು. ನೋಟಿಸ್ ಯಾವುದು ಯಾವ ನಾವು ಕೊಟ್ಟಿದ್ದೇವೆ, ಡೆಲಿವರಿ ಬುಕ್ ಕೂಡ ಉಂಟು. ಅದೇ ಕೂಡ ಸಿಗ್ನೇಚರ್ ಹಾಕಿದ್ದಾರೆ. ಅದರಲ್ಲಿ ಯಾವುದು ಮುಚ್ಚುಮರೆ ಯಾವುದೂ ಇಲ್ಲ. ಮತ್ತು ಸದಸ್ಯನೇ ಅಲ್ಲದಿದ್ದರೆ ಮತ್ತು ಅವರ ಹತ್ರ ಮಾತಾಡಿ ಏನು ಪ್ರಯೋಜನ ಇಲ್ಲಲ್ಲ. ಇನ್ನಾದರೂ ಏನಾದರೂ ಕೇಳಲಿಕ್ಕೆ ಉಂಟಾ?
ನ್ಯಾಯಾಲಯದಲ್ಲಿ ಮತ್ತೆ ವಕ್ಫ್ ಇದ್ರ ಬಗ್ಗೆ
ಹ್ಞೂ ಇಷ್ಟರವರೆಗೆ ನ್ಯಾಯಾಲಯದಿಂದ ನಮಗೆ ಯಾವುದೇ ಲೆಟ್ರ್ ಬರಲಿಲ್ಲ. ನಾವು ಮಾನ್ಯ ನ್ಯಾಯಾಲಯಕ್ಕೆ ನಮಗೆ ಯಾವುದೇ ಕಾಗದ ಪತ್ರ ಬರೆದಿದ್ದರಿಂದ ನಾವು ನ್ಯಾಯಾಲಯ ವಿಷಯ ಮಾತಾಡಲಿಕ್ಕೇ ಇಲ್ಲ. ಏನಾದರೂ ಒಂದು ನಮಗೆ ಪತ್ರ ಬಂದಿದ್ದೆ ನ್ಯಾಯಾಲಯದಿಂದ, ಅದರ ಬಗ್ಗೆ ನಾವು ಮಾತಾಡಬಹುದು. ನ್ಯಾಯಾಲಯದಿಂದ ನಮಗೆ ಯಾವುದೇ ಪತ್ರ ಇಷ್ಟರವರೆಗೆ ಬರಲಿಲ್ಲ. ಈ ದಿನದವರೆಗೆ, ಈ ನಿಮಿಷದವರೆಗೆ ನಮಗೆ ಯಾವ ನ್ಯಾಯಾಲಯದಿಂದ, ನಾವು ಜಿಲ್ಲಾ ನ್ಯಾಯಾಲಯ ಆಗಿರಬಹುದು, ಮಾನ್ಯ ಕರ್ನಾಟಕದ ಹೈಕೋರ್ಟ್ ಆಗಿರಬಹುದು, ಅಥವಾ ನಮ್ಮದು ವಕ್ಫ್ ಮ್ಯಾಟ್ರ್ ಸಾಧಾರಣವಾಗಿರೋದು ಮೈಸೂರಿನಲ್ಲಿರುವ ಟ್ರಿಬ್ಯುನಲ್ ಕೋರ್ಟಲ್ಲಿ ವಕ್ಫ್ ಮ್ಯಾಟ್ರ್ ಜಾಸ್ತಿ ಎಲ್ಲ ಸಬ್ಜೆಕ್ಟ್ ಬರೋದು ವಕ್ಫ್ ಟ್ರಿಬ್ಯುನಲ್ಲಿದೆ. ಟ್ರಿಬ್ಯುನಲ್ಲಿಂದ ಕೂಡ ಇಷ್ಟರವರೆಗೆ ಯಾವುದೇ ಪತ್ರ ನಮಗೆ ಬರಲಿಲ್ಲ, ಯಾವುದೇ ನೋಟಿಸ್ ನಮಗೆ ಬರಲಿಲ್ಲ. ನೋಟಿಸೇ ಬರದಿದ್ದರಿಂದ ಮತ್ತು ನ್ಯಾಯಾಲಯ ವಿಷಯದಲ್ಲಿ ಮಾತಾಡಲಿಕ್ಕೆ ನಮಗೆ ರೈಟ್ಸೇ ಇಲ್ಲ ನ್ಯಾಯಾಲಯದ ವಿಷಯ ಮಾತಾಡಲಿಕ್ಕೆ.
ಒಟ್ಟು ತಗದಾಗ ಏನು ಸರ್ ಕಾರಣ?
ಏನು
ತಗದ ಹೇಗಿದೆ ಒಂದು ಏನು ಇದಕ್ಕೆ?
ನೋಡಿ, ಒಂದೇ ಮೊತ್ತ ಮೊದಲನೆಗೆ ನಿಮಗೆಲ್ಲ ಗೊತ್ತಿರಬಹುದು, ಡೆವಲಪ್ಮೆಂಟ್ ಈ 3 ವರ್ಷದಲ್ಲಿ ನಾವು ಮೊತ್ತ ಮೊದಲ ಆದ್ಯತೆ ನೀಡಿರುವುದು ಒಂದು ಶಿಕ್ಷಣಕ್ಕೆ ಬೇಕಾಗಿ. ನಮ್ಮ ಸಂಸ್ಥೆ ಅಧೀನದಲ್ಲಿ 17 ಶಾಲಾ ಕಾಲೇಜುಗಳಿವೆ. ಸಾವಿರಾರು ಮಕ್ಕಳು ನಮ್ಮ ಶಾಲಾ ಕಾಲೇಜುಗಳಲ್ಲಿ ವಿದ್ಯಾಭ್ಯಾಸವನ್ನು ಮಾಡ್ತಾ ಇದ್ದಾರೆ. 50 ವರ್ಷ ಆಯಿತು ನಮ್ಮ ಟ್ರಸ್ಟಿಗೆ ಶಾಲಾ ಕಾಲೇಜು ಪ್ರಾರಂಭವಾಗಿ. ಲಕ್ಷಾಂತರ ವಿದ್ಯಾರ್ಥಿ ವಿದ್ಯಾರ್ಥಿನಿಯರನ್ನು ನಾವು ಸಮಾಜಕ್ಕೆ ಅರ್ಪಣೆ ಮಾಡಿದ್ದೇವೆ ಈ ಟ್ರಸ್ಟಿನ ಮೂಲಕ. ಈಗ ಅಲ್ಹಮ್ದುಲಿಲ್ಲಾಹ್ ಈ ಹೊಸ ಕಮಿಟಿ ಬಂದ ನಂತರ 2 ವರ್ಷದಲ್ಲಿ ಅತ್ಯಧಿಕವಾಗಿ ಶಾಲೆಗೆ ಮಕ್ಕಳ ಅಡ್ಮಿಷನ್ ಆಗ್ತಾ ಉಂಟು. ಕಳೆದ ವರ್ಷ ಒಂದೇ ಶಾಲೆಗೆ ಒಂದೇ ಸ್ಕೂಲಿಗೆ 300 ವಿದ್ಯಾರ್ಥಿಗಳು ಹೆಚ್ಚುವರಿಯಾಗಿ ಅಡ್ಮಿಷನ್ ಆಗಿದ್ದಾರೆ. ಅದಕ್ಕಿಂತ ಮುಂಚಿನ ವರ್ಷ ಕೂಡ 250 ವಿದ್ಯಾರ್ಥಿಗಳು ಹೆಚ್ಚು ಅಡ್ಮಿಷನ್ ಆಗಿದ್ದಾರೆ. ಈಗ ನಮ್ಮ ಸ್ಕೂಲ್ನ ಶಿಕ್ಷಣದ ಶಾಲಾ ಕಾಲೇಜುಗಳಲ್ಲಿ ಯಾವ ಸ್ಥಿತಿ ಅಂತ ಹೇಳಿದರೆ, ನಮ್ಮಲ್ಲಿ ಶಾಲಾ ಮಕ್ಕಳನ್ನ ಅಡ್ಮಿಷನ್ ಮಾಡಲಿಕ್ಕೆ ಕ್ಲಾಸ್ ರೂಮ್ಗಳ ಕೊರತೆ ಆಗಿದೆ. ಅಷ್ಟೊಂದು ಅಭಿವೃದ್ಧಿ ಆಗಿದೆ, ಮಕ್ಕಳು ನಮ್ಮಲ್ಲಿ ಬರ್ತಾ ಇದ್ದಾರೆ. ಏಕೆಂದರೆ ಒಂದು ಕ್ವಾಲಿಟಿ ಎಜುಕೇಷನ್ ನಾವು ಮೊತ್ತ ಮೊದಲಿಗೆ ಮಾಡಿರುವುದೇ ನಮ್ಮ ಮಕ್ಕಳಿಗೆ ಕ್ವಾಲಿಟಿ ಎಜುಕೇಷನ್ ಮತ್ತು ಸ್ಟ್ಯಾಂಡರ್ಡ್ ಆಗಿ ನಮ್ಮ ಕಾಲೇಜಲ್ಲಿ ಕ್ಯಾಂಪಸನ್ನು ಮಾಡಿದ್ದೇವೆ. ಕ್ಯಾಂಪಸ್ಸಿಗೆ ಬೇಕಾಗಿ ವಿದ್ಯಾರ್ಥಿಗಳಿಗೆ ಯಾವ ರೀತಿಯಲ್ಲಿ ಕಲಿಕೆ ಬೇಕಾಗಿ ಪಠ್ಯ ಮತ್ತು ಪಠ್ಯೇತರ ಚಟುವಟಿಕೆಗಳಲ್ಲಿ ಯಾವ ರೀತಿಯ ಸೌಲಭ್ಯಗಳು ಬೇಕು, ಆ ಸೌಲಭ್ಯವನ್ನೆಲ್ಲ ನಾವು ಮಾಡುತ್ತಿದ್ದೇವೆ. ತಮ್ಗೆ ಗೊತ್ತಿರ್ಬೋದು, ಒಂದು ತಿಂಗಳ ಮುಂಚೆ ಹಜರತ್ ನಮ್ಮ ಆಂಗ್ಲ ಮಾಧ್ಯಮ ಶಾಲೆಯ ಕ್ರೀಡಾಂಗಣವನ್ನು ಮಾನ್ಯ ನಮ್ಮ ರಾಜ್ಯದ ಸಭಾಧ್ಯಕ್ಷರು, ಟ್ರಸ್ಟಿನ ಸದಸ್ಯರು ಆದಂಥ UT Khader sir ಅವರು ಉದ್ಘಾಟನೆ ಮಾಡಿದರು. ಒಂದು ಉತ್ತಮವಾದ ಕ್ರೀಡಾಂಗಣ. ಮಕ್ಕಳಿಗೆ ಈಗ ಪಠ್ಯದ ಒಟ್ಟಿಗೆ ಪಠ್ಯೇತರ ಚಟುವಟಿಕೆ ಅತಿ ಮುಖ್ಯವಾಗಿದೆ. ಕ್ರೀಡಾಂಗಣ ಒಂದು ಮಗುವಿಗೆ ಮಾತ್ರ ಅಲ್ಲ, ಒಬ್ಬ ಮನುಷ್ಯನಿಗೆ ಜನನದಿಂದ ಮರಣದವರೆಗೆ ಕ್ರೀಡಾಂಗಣ ಅತಿ ಮುಖ್ಯವಾಗಿದೆ. ಆ ಕ್ರೀಡಾಂಗಣವನ್ನು ನಾವು ಈ ಸಲ ಮಾಡಿದ್ದೇವೆ ಅಲ್ಹಮ್ದುಲಿಲ್ಲಾಹ್. ಮತ್ತು ಈ ಶಾಲಾ ಕಾಲೇಜು ಕ್ಯಾಂಪಸ್ಸನ್ನೇ ಒಂದು ಉತ್ತಮವಾದ ರೀತಿಯಲ್ಲಿ, ಒಂದು ಹೊಸ ಟೆಕ್ನಾಲಜಿಗೆ ಅನುಸಾರವಾಗಿ ಯಾವ ರೀತಿಯಲ್ಲಿ ನಮ್ಮ ದಕ್ಷಿಣ ಜಿಲ್ಲೆಯ ವ್ಯಾಪಾರಸ್ಥರು ನಡೆಸುತ್ತಿರುವ ಶಾಲಾ ಕಾಲೇಜುಗಳಲ್ಲಿ ಏನೆಲ್ಲ ಸೌಲಭ್ಯಗಳುಂಟು, ಆ ಸೌಲಭ್ಯಗಳನ್ನೆಲ್ಲವನ್ನು ನಾವು ಟ್ರಸ್ಟಿನ ಶಾಲಾ ಕಾಲೇಜಲ್ಲಿ ಮಾಡಿದ್ದೇವೆ. ಈಗಾಗಲೇ ಕೆಲಸ ನಡೀತಾ ಉಂಟು, ಕೆಲವೊಂದು ಕಡೆಯಲ್ಲಿ ಮುಗಿದಿದೆ, ಕೆಲವೊಂದು ಕಡೆ ನಡೀತಾ ಉಂಟು.
ಸರ್, ಈಗ ಆರೋಪಿತರ ಮೇಲೆ ಏನಾದರೂ ನೀವು ಮುಂದೆ ಏನಾದರೂ ಕ್ರಮ ತಗೊಳ್ತೀರಾ? ಪ್ರಕರಣ ಏನಾದರೂ?
ನೋಡಿ, ನಾವು ನಾಳೆ ಮಹಾಸಭೆಯನ್ನು ಕರೆದಿದ್ದೇವೆ. ಅವ್ರು ಹೇಳ್ತಾ ಇದ್ದಾರೆ ಮಹಾಸಭೆಗೆ ನಾವು ಏನೇ ಇಲ್ಲ ಅಂತೇಳಿ. ಮಹಾಸಭೆ ಕರೆಯುವ ನೋಟಿಸನ್ನು ನಮ್ಮ ಸೈಯದ್ ಮದನಿ ಉಳ್ಳಾಲ ದರ್ಗಾ ಸಮಿತಿ ಮತ್ತು ಕೇಂದ್ರ ಜುಮಾ ಮಸೀದಿ ಅಧೀನದಲ್ಲಿ 28 ಮೊಹಲ್ಲಗಳಿವೆ, 5 ಕರಿಯ ಹೆಡ್ ಇದೆ, ಗೊತ್ತಿಲ್ಲ? ಅವರಿಗೆಲ್ಲರಿಗೂ ನಾವು ನೋಟಿಸ್ ಕೊಟ್ಟಿದ್ದೇವೆ. ಸಂಪ್ರದಾಯವಾಗಿ ಹಾಗೆ ನೋಟಿಸ್ ಕೊಟ್ಟದ್ದು. ಮಹಾಸಭೆ ಕರೆಯುವಾಗ ಮಹಾಸಭೆಗೆ ಆ ಮೊಹಲ್ಲಗಳಿಂದ ಅಲ್ಲಿಯ ಸದಸ್ಯರುಗಳು ಬರುವುದು ಮಹಾಸಭೆಗೆ. ಇದು ಇವತ್ತಿನದಲ್ಲ, ಇದು ನೂರಾರು ವರ್ಷಗಳ ಹಳೆಯ ಪರಂಪರೆ. ಅದೇ ರೀತಿ ನಾವು ನೋಟಿಸ್ ಕೊಟ್ಟಿದ್ದೇವೆ. ನಾಳೆ ನಮ್ಮ ಮಹಾಸಭೆ ನಡೆಯಲಿದೆ. ಅದೇ ರೀತಿ ಈ ಮಹಾಸಭೆ ನಡೆಸುವ ಸಬ್ಜೆಕ್ಟಿನ ಬಗ್ಗೆ ನಾವು ದಕ್ಷಿಣ ಜಿಲ್ಲಾ ವಕ್ಫಿಗೆ ಕೂಡ ನಾವು ಮಾಹಿತಿ ಕೊಟ್ಟಿದ್ದೇವೆ, ಪತ್ರದ ಮೂಲಕ ಮಾಹಿತಿ ಕೊಟ್ಟಿದ್ದೇವೆ. ಅವರು ಹೇಳ್ತಾ ಇದ್ದಾರೆ ಮಾಹಿತಿ ಇಲ್ಲ ಅಂತೇಳಿ. ಇದಿಲ್ಲ. ಸುಳ್ಳುಗಳನ್ನು ಹೇಳುವವರು, ಸಂಶಯವನ್ನು ಹೇಳುವವರಿಗೆ ನಮಗೆ ಏನು ಉತ್ತರ ಹೇಳಲಿಕ್ಕೆ ಸಾಧ್ಯನೇ ಇಲ್ಲ. ನಾಳೆ ಮಹಾಸಭೆ ನಡೀಲಿಕ್ಕಿದೆ. ಮಹಾಸಭೆ ಅಂದರೆ ಯಾವುದು? ಮಹಾಸಭೆ ಅಂದರೆ ಅರ್ಥ ಏನು? ಮಹಾಸಭೆ ಅಂದರೆ ಒಂದು ಜಮಾತಿನ ಮಹಾಸಭೆಯಲ್ಲಿ ಆ ಜಮಾತಿನ ಸದಸ್ಯರಿಗೂ ಸುಪ್ರೀಂ. ಮಹಾಸಭೆಯಲ್ಲಿ ಜಮಾತಿನ ಸದಸ್ಯರು ಸುಪ್ರೀಂ ಆಗಿ ಬರುವಾಗ ಆ ಮಹಾಸಭೆಯಲ್ಲಿ ಏನು ತೀರ್ಮಾನ ಆಗ್ತದೆ ಅದು ಫೈನಲ್. ಒಂದು ಸಮಿತಿಯು ಒಂದು 3 ವರ್ಷದ ಅಧಿಕಾರಾವಧಿ, 3 ವರ್ಷದ ನಮಗೆ ಈಗ 2023ರಲ್ಲಿ ಬಂದಿದ್ದೇವೆ ನಾವು. 2026ರಲ್ಲಿ ಮಾರ್ಚಿಗೆ ನಮ್ಮ ಅವಧಿ ಪೂರ್ಣವಾಗುತ್ತದೆ. ಅವಧಿಗೆ ಮುಂಚಿತವಾಗಿ ನಾವು ಮಹಾಸಭೆಯನ್ನು ಕರೆದು ಲೆಕ್ಕಪತ್ರವನ್ನು ಕೊಟ್ಟು ಚುನಾವಣೆಯನ್ನು ಯಾವ ರೀತಿಯಲ್ಲಿ ಮಾಡಬೇಕೆಂದೇಳಿ ಮಹಾಸಭೆಯ ಜನರಿಂದ ಅವರ ಪರ್ಮಿಷನ್ ತೆಗೆದು ನಾವು ಚುನಾವಣೆ ಮಾಡುವುದು. ಮಹಾಸಭೆಗೆ ಮುಂಚೆ ನಮ್ಮ ಅವಧಿ ಪೂರ್ತಿ ಆಗುವ ಮುಂಚೆನೇ ಮಹಾಸಭೆ ಕರೆದು ಚುನಾವಣೆ ಮಾಡಿ ಸಮಿತಿ ಸದಸ್ಯರಿಂದ ಬಂದು ಅವರಿಗೆ ನಮ್ಮ ಲೆಕ್ಕಪತ್ರ ಏನೆಲ್ಲ ಅವರಿಗೆ ಕೊಡಲಿಕ್ಕುಂಟು ಅದನ್ನೆಲ್ಲ ಹಸ್ತಾಂತರ ಮಾಡಿ ಅಧಿಕಾರವನ್ನು ಹಸ್ತಾಂತರ ಮಾಡುವುದು. ಇದು ಈ ಜಗತ್ತಿಗೆ, ಈ ಸಮುದಾಯಕ್ಕೆ, ಸಮಾಜಕ್ಕೆ ನೀಡುವ ಒಂದು ಕೊಡುಗೆಯಾಗಿದೆ. ಏಕೆಂದರೆ ಎಲ್ಲ ಕಡೆಗಳಲ್ಲೂ ಅಧಿಕಾರ ಮುಗಿದ ನಂತರ ಕೂಡ ಅಧಿಕಾರದ ಬಿಟ್ಟು ಹೋಗಲಿಕ್ಕೆ ರೆಡಿ ಇಲ್ಲ. ನಾವು ಹಾಗೆ ಅಲ್ಲ, ನಾವು ಅಧಿಕಾರ ಮುಗಿಯುವ 2 ತಿಂಗಳ ಮುಂಚೆನೇ, 2-3 ತಿಂಗಳ ಮುಂಚೆನೇ ಈ ಎಲ್ಲ ಪ್ರಕ್ರಿಯೆಯನ್ನು, ಚುನಾವಣಾ ಪ್ರಕ್ರಿಯೆಯನ್ನು ನಾವು ಪ್ರಾರಂಭ ಮಾಡಿದ್ದೇವೆ. ನಾಳೆ ಮಹಾಸಭೆ ನಡೆಯಲಿಕ್ಕಿದೆ. ಅದೆಲ್ಲ ನಮಗೆ ನಾವು ನೆಕ್ಸ್ಟ್ ಜನ್ರೇಷನ್ಗೆ ಕೊಡುವ ಸಂದೇಶ ಏನು? ಗಲಾಟೆ ಮಾಡೋದು ನಮ್ಮ ಸಂದೇಶನ, ಕುರ್ಚಿಯಲ್ಲಿ ಅಂಟಿ ಕೂತ್ಕೊಳ್ಳೋದು, ಅಧಿಕಾರ ಮುಗಿಯುವುದು, ಅಧಿಕಾರದಿಂದ ಹೋಗದಿರುವುದು, ಇದು ನಾವು ಮಾಡುವ ಸಂದೇಶನ.
ಲಾಸ್ಟ್ ಇಯರಲ್ಲಿ ಸಮಿತಿ ಸದಸ್ಯರು, ಸಮಿತಿ ಲಾಸ್ಟ್ ಇಯರ್ ಸದಸ್ಯ 2023ಕ್ಕೆ ಮುಂಚೆ ಇದ್ದ ಸಮಿತಿಯು 7 ವರ್ಷ ಇಲ್ಲಿ ಚುನಾವಣೆ ಮಾಡದೆ ಅಧಿಕಾರದಲ್ಲಿತ್ತು. ವಕ್ಫ್ ಇಲಾಖೆಯಿಂದ ಇರೋದು 3 ವರ್ಷ. ಇದು 3 ಆಯಿತು, 6 ಆಯಿತು, 7 ವರ್ಷ ಆಯಿತು. ನಾವು ಹಾಗೆ ಮಾಡಲಿಕ್ಕೆ ರೆಡಿ ಇಲ್ಲ. ನಮ್ಮದು ಸರ್ಕಾರದ ವಕ್ಫ್ ಬೋರ್ಡ್ದ ನಿಯಮ ಉಂಟು, 3 ವರ್ಷ ನಿಮ್ಮ ಅವಧಿ ಮುಗಿಯೋ ಮುಂಚೆನೇ, 2-3 ತಿಂಗಳ ಮುಂಚೆನೇ ನೀವು ಚುನಾವಣಾ ಪ್ರಕ್ರಿಯೆ ಪ್ರಾರಂಭ ಮಾಡೋದು. ನಾವು ಪ್ರಾರಂಭ ಮಾಡಿದ್ದೇವೆ. ಚುನಾವಣೆ ನಮ್ಮ ಅವಧಿ ಮುಗಿಯೋ ಮುಂಚೆನೇ ನಾವು ಸಮಿತಿ, ಹೊಸ ಸಮಿತಿ ಬಂದರೆ ಅದಕ್ಕೆ ನಾವು ಹಸ್ತಾಂತರ ಮಾಡ್ತೇವೆ. ಇದರಲ್ಲಿ ಪಲಾಯನ ಏನಿಲ್ಲ. ಇದು ಹೊಸ ಸಂದೇಶ, ಒಳ್ಳೆಯ ಸಂದೇಶ ಸಮಾಜಕ್ಕೆ ಮತ್ತು ಸಮುದಾಯಕ್ಕೆ ನೀಡುವಂತಹದ್ದು.